ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, My Food And Spirituality ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಕಡ್ಲಿಬೇಳೆ ಮತ್ತು ಮಾವಿನಕಾಯಿ ಉಪಯೋಗ ಮಾಡಿ ಒಂದು ಚಟ್ನಿ ಮಾಡೋದು ತೋರಿಸ್ತೀನಿ. ಭಾಳ ರುಚಿ ಆಗುತ್ತಾ. ಇದು ಚಪಾತಿ ಜೊತೆ, ಇಡ್ಲಿ, ದೋಸೆ ಜೊತೆನೂ ತಿನ್ಬೋದು. ಹುಳಿ ಹುಳಿಯಾಗಿ ಚಲೋ ಇರುತ್ತೆ. ನಾವೊಂದು ಕಪ್ಪು ಕಡ್ಲಿಬೇಳೆ ತೊಗೊಂಡೀನಿ. ಚೆಂದಾಗಿ ಎರಡು ಸಾರಿ ತೊಳೆದು ನೋಡ್ರಿ, 1 ಗಂಟೆ ನೆನೆ ಇಟ್ಟಿದ್ದೆ. ಉಬ್ಬೆ ಹೋದ ಫುಲ್ಲು 1 ಗಂಟೆ 2 ಗಂಟೆ ನೆನೆಸಿಟ್ಕೋರಿ. ಈಗ ಇದನ್ನು ಚಟ್ನಿ ಮಾಡ್ಕೊಳ್ಳೋಣ. ಏನೇನು ಹಾಕ್ತೀನಿ ಅಂದ್ರೆ, ಅದನ್ನ ನೆನೆಸಿದ ಕಡ್ಲಿಬೇಳೆನ ಒಂದು ಜಾರಿಗೆ ಹಾಕೋರಿ. ಭಾಳ ರುಚಿ ಆಗ್ತೈತಿ. ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲರ ಜೊತೆನೂ ತಿನ್ಬೋದು. ನಾನು ಇದನ್ನು ತೋತಾಪುರಿ ಮಾವಿನಕಾಯಿ ತೊಗೊಂಡೀನಿ. ನಿಮ್ಗೆ ಜವಾರಿ ಮಾವಿನಕಾಯಿ ಸಿಕ್ಕರೆ ತೊಗೋರಿ. ನಾನು ಕಾಯಿನ ತಂದಿದ್ದೆ, ಹುಳಿ ಇರುತ್ತಂತ. ಬಟ್ ಇದು ಒಳಗೆ ಸ್ವಲ್ಪ ಹಳದಿ ಆಗೈತೆ ಆಲ್ರೆಡಿ. ಸ್ವಲ್ಪ ಸ್ವೀಟ್ ಸ್ವೀಟ್, ಸ್ವಲ್ಪ ಹುಳಿ ಹುಳಿ ಐತಿ. ಹಾಗಾಗಿ ಸ್ವೀಟ್ ಹಾಕೋ ಜರೂರತ್ ಬೀಳಲ್ಲ. ಈಗ ನಾ ಅರ್ಧ ಮಾವಿನಕಾಯಿ ತೊಗೊಂಡೀನಿ. ಈಗ ಇದನ್ನು ಸಣ್ಣಗೆ ಪೀಸ್ ಪೀಸ್ ಮಾಡ್ಕೊತೀನಿ, ಕಟ್ ಮಾಡ್ಕೊತೀನಿ. ಕಟ್ ಮಾಡಿಕೊಂಡು ಮತ್ತು ಇದಕ್ಕೆ ಏನೇನು ಆ್ಯಡ್ ಮಾಡೋದು ನೋಡೋಣ. ಈಗ ಇದನ್ನು ಕಡ್ಲಿಬೇಳೆ ಹಾಕಿವೆಲ್ಲ ಜಾರಿಗೆ, ಅದ್ರ ಜಾರಿನೊಳಗನೆ ಇದನ್ನು ಮಾವಿನಕಾಯಿನ ಹಾಕೊಂಬಿಡ್ರಿ. ಫುಲ್ ಹುಳಿ ಇತ್ತಂದ್ರೆ ಸ್ವಲ್ಪ ಹಾಕೋರಿ. ನಾನು ಸ್ವಲ್ಪ ಹಣ್ಣಾಗಿತ್ತಲ್ಲ, ಹಂಗಂದ್ರೆ ಒಂದು ಅರ್ಧ ಮಾವಿನಕಾಯಿ ತೊಗೊಂಡೀನಿ. ಪೂರ್ತಿ ಹುಳಿ ಇರೋ ಮಾವಿನಕಾಯಿ ಆದ್ರೆ ಜಾಸ್ತಿ ಹುಳಿ ಆಗುತ್ತೆ. ಇದಕ್ಕೊಂದು 4 ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಸ್ವಲ್ಪ ಟೇಸ್ಟಿಗೆ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಸ್ಮೆಲ್ ಭಾಳ ಚಲೋ ಬರ್ತೈತಿ ಕರಿಬೇವು, ಕೊತ್ತಂಬರಿ ಎಲ್ಲ ಇರೋದ್ರಿಂದ. ಆಮೇಲೆ ಇದಕ್ಕೆ ಸ್ವಲ್ಪ ಒಂದು 4-5 ಎಸಳಷ್ಟು ಬೆಳ್ಳುಳ್ಳಿ ತೊಗೊಂಡೀನಿ. ಬೆಳ್ಳುಳ್ಳಿ ಇರಲಿಲ್ಲ ಅಂದ್ರೆ ಚಟ್ನಿ ರುಚಿನೇ ಆಗಲ್ಲ. ಆಮೇಲೆ ಸ್ವಲ್ಪ ಹಸಿ ತೆಂಗಿನಕಾಯಿ ತೊಗೊಂಡೀನಿ. ಕಟ್ ಮಾಡಿರೋದು ಸ್ವಲ್ಪ ಪೀಸ್ ಹಾಕ್ಕೊತೀನಿ ಹಸಿ ತೆಂಗಿನಕಾಯಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇದೆಲ್ಲನೂ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಬಿಡ್ರಿ. ಫೈನ್ ಪೇಸ್ಟ್ ಆತಂದ್ರೆ ನೋಡಿರಿ ಎಷ್ಟು ಚಲೋ ಆಗೈತಿ. ಇದಕ್ಕೆ ನೀವು ಸಾಸ್ವೆ ಜೀರಿಗೆದು ಒಗ್ಗರಣೆನೂ ಕೊಟ್ಕೋಬೋದು. ನಾನು ಕೊಟ್ಟಿಲ್ಲ, ಹಂಗೆ ರಾ ಐತಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ಟೇಸ್ಟ್ ಮಾಡ್ಕೊರಿ. Thanks for watching. ಎಲ್ರಿಗೂ ನಮಸ್ಕಾರ.